ಸಂತ್ರಸ್ತರ ಹೋರಾಟಕ್ಕೆ ಶ್ರೀಶೈಲ ಜಗದ್ಗುರುಗಳ ಬೆಂಬಲ. ಬಾಗಲಕೋಟೆಯಲ್ಲಿ ನಡೆಯುತ್ತಿರುವ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂತ್ರಸ್ತರ ಹೋರಾಟಕ್ಕೆ ಶ್ರೀಶೈಲ ಪೀಠದ ಜಗದ್ಗುರುಗಳು ಚನ್ನಸಿದ್ದರಾಮ ಮಹಾಸ್ವಾಮಿಗಳು ಬೆಂಬಲ ಸೂಚಿಸಿ ಮಾತನಾಡಿದರು. ಸಂತ್ರಸ್ತರ ಪರವಾಗಿ ಪಂಚಪೀಠಗಳು ತಮ್ಮ ಬೆಂಬಲಕ್ಕೆ ಇವೆ. ಸರ್ಕಾರ ನಿರ್ಲಕ್ಷ್ಯ ಮಾಡದೆ ಈ ಯೋಜನೆಯನ್ನು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಹಲವು ಮಠದ ಮಠಾಧೀಶರು ಭಾಗವಹಿಸಿದ್ದರು.
ಉತ್ತರ ಕರ್ನಾಟಕ ವಿಭಾಗೀಕರಣ ಆಗಬೇಕು, ಸಪರೇಟ್ ರಾಜ್ಯ ಆಗಬೇಕು ಅನ್ನುವಂಥ ಬೇಡಿಕೆಯನ್ನು ಕೂಡ ಬಹಳಷ್ಟು ಸರಿ ಮುಂದಿಡ್ತಾ ಇದ್ರು. ಇದಕ್ಕೆ ಕಾರಣ ಏನು ಅಂದ್ರೆ ಸರ್ಕಾರದ ನಿರ್ಲಕ್ಷ್ಯನೇ ಕಾರಣ. ಇವತ್ತೊಂದು ಯೋಜನೆ 60 ವರ್ಷ ಆದರೂ ಕೂಡ ಪೂರ್ಣಗೊಳ್ತಾ ಇಲ್ಲ ಅಂದ್ರೆ ಇದಕ್ಕೂ ಏನು ಉತ್ತರ ಹೇಳ್ತಾರೆ? ಏನೂ ಉತ್ತರ ಇಲ್ಲ. ನೀವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಈ ಭಾಗವನ್ನು ಅನ್ನೋದಕ್ಕಿದೆ ಪ್ರತ್ಯಕ್ಷ ಸಾಕ್ಷಿ. ಇದೇ ರೀತಿ ಉತ್ತರ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ತೋರಿದ್ರೆ ಮುಂದೊಂದು ಕಾಲಕ್ಕ ಕರ್ನಾಟಕವನ್ನ ವಿಭಾಗೀಕರಣ ಮಾಡುವ ಮಟ್ಟಕ್ಕೆ ಹೋಗುವಂತ ಪರಿಸ್ಥಿತಿ ಬಂದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಕರ್ನಾಟಕ ಸಮಗ್ರವಾಗಿ ಒಂದಾಗಿ ಉಳಿಬೇಕು, ಗಟ್ಟಿಯಾಗಿರ್ಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು, ಬಲಿಷ್ಠರಾಗಿರ್ಬೇಕು ಅಂದ್ರೆ ಉತ್ತರ ಕರ್ನಾಟಕದ ನಿರ್ಲಕ್ಷ್ಯ ಧೋರಣೆಯನ್ನು ಕೈ ಬಿಟ್ಟು ಇದಕ್ಕೂ ಕೂಡ ದಕ್ಷಿಣ ಕರ್ನಾಟಕದಷ್ಟೇ ಹೆಚ್ಚಿನ ಒಲವನ್ನ, ಆದ್ಯತೆಯನ್ನ ಎಲ್ಲ ಸರ್ಕಾರಗಳು ಕೊಡಬೇಕು ಅನ್ನುವಂತಹ ಗಟ್ಟಿಯಾದ ವಿಚಾರವನ್ನ ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ. ದೇಶ, ಒಂದು ನಾಡು, ಒಂದು ಭಾಗ ನಿಜವಾದ ಅಭಿವೃದ್ಧಿ ಯಾವಾಗ ಕಾಣ್ತಾವ ಅಂತ ಕೇಳಿದ್ರೆ ಆ ಭಾಗದ, ಆ ನಾಡಿನ, ಆ ದೇಶದ ರೈತ ಯಾವಾಗ ಸಂತೋಷದಿಂದ ಬದುಕಲಿಕ್ಕೆ ಪ್ರಾರಂಭ ಮಾಡ್ತಾನೋ ಆವಾಗನೇ ಆ ದೇಶ ಅಭಿವೃದ್ಧಿ ಹೊಂದಿದಂತೆ. ನಾವು ಬರೇ ಹೇಳ್ತೀವಿ, ದೇಶದ ಬೆನ್ನೆಲುಬು ರೈತ, ದೇಶದ ಬೆನ್ನೆಲುಬು ಒಕ್ಕಲ್ತನ, ದೇಶದ ಬೆನ್ನೆಲುಬು ಒಕ್ಕಲಿಗ ಅಂತ ಬಾಯಾಗಿ ಹೇಳ್ತೀವಿ. ಆದ್ರೆ ರೈತನ ಸಲುವಾಗಿ ನಾವು ಏನ್ ಮಾಡ್ತೀವಿ? ನಿರ್ಲಕ್ಷ್ಯ ಮಾಡ್ತೀವಿ. ಅದಕ್ಕೆ ಇಂಡಸ್ಟ್ರಿ ಬೆಳಿಬೇಕು, ದೇಶ ಬೆಳಿಬೇಕು ಅಂದ್ರೆ ಇಂಡಸ್ಟ್ರಿ ಬೆಳಿಬೇಕು, ಅದು ಒಂದು ಭಾಗ ಸರಿ ಅದ. ಆದ್ರ ನಾವು ಒಕ್ಕಲತನವನ್ನ, ರೈತಾಪಿ ಜನರನ್ನ ನಿರ್ಲಕ್ಷ್ಯ ಮಾಡಿದ್ವಿ ಅಂದ್ರೆ ಬರೀ ಇಂಡಸ್ಟ್ರಿಯಿಂದ ಹೊಟ್ಟೆ ತುಂಬಂಗಿಲ್ಲ, ರೈತರು ಕಷ್ಟಪಟ್ಟನ ದೇಶದ ಜನರು ಹೊಟ್ಟೆ ತುಂಬುದದ. ಅದಕ್ಕಾಗಿ ರೈತರ ಸಂತೋಷವೇ ನಿಜವಾಗಿರುವಂತ ದೇಶದ ಅಭಿವೃದ್ಧಿ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಆ ರೈತರಿಗೆ ಏನು ನೋವಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹವನ್ನ ನಾವಾದರೂ ಕೂಡ ಈ ಹೋರಾಟ ಸಮಿತಿಯವರ ಜೊತೆಗೆ ಧ್ವನಿಗೂಡಿಸಿ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀವಿ. ಈ ಭಾಗದ ರೈತರ ಸಲುವಾಗಿ ಈ ಹೋರಾಟವನ್ನು ಪ್ರಾರಂಭ ಮಾಡಿರುವಂತಹದ್ದು ಸ್ವಾಗತಾರ್ಹವಾಗಿರುವಂತಹದ್ದು. 14 ವರ್ಷದ ಹಿಂದೆನೆ ಮೂರನೇ ಹಂತದ ಯೋಜನೆ ಪ್ರಾರಂಭ ಆಗಿ ಒಂದು ವರ್ಷ 2 ವರ್ಷದೊಳಗೆ ಮುಗಿಸ್ಬಿಡ್ಬೇಕಾಗಿತ್ತು. ಆದ್ರೆ 14 ವರ್ಷ ಆದ್ರೂ ಇನ್ನೂ ಅದಕ್ಕೆ ಚಾಲನೆನೇ ಸಿಕ್ಕಿಲ್ಲ ಅಂದ್ರೆ ಇದಕ್ಕಿಂತಲೂ ದುಸ್ಥಿತಿ ಮತ್ತೇನಿದೆ? ಅದಕ್ಕಾಗಿ ಸರ್ಕಾರ ತಕ್ಷಣವೇ ಈ ಕಡೆಗೆ ಗಮನ ಕೊಡಬೇಕು, ಚಾಲನೆಯನ್ನು ಕೊಟ್ಟು ಈ ಭಾಗದ ರೈತರ ಕಣ್ಣೀರನ್ನ ಒರೆಸೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಮಾತನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ. ವಿಳಂಬ ಆದಂಗ ಆದಂಗ ರೈತರ ಪರಿಸ್ಥಿತಿ ಬಹಳಷ್ಟು ಶೋಚನೀಯ ಆಗ್ತದೆ. ಉದಾಹರಣೆಗೆ ಈಗೇನಾಗಿರುವಂತಹ ರೈತರದಾರ, ಕೆಲವರು ಹೊಲ ಕಳ್ಕೊಂಡಾರ, ಕೆಲವರು ಮನೆ ಕಳ್ಕೊಂಡಾರ, ಕೆಲವರು ಊರನ್ನ ಕಳ್ಕೊಂಡಾರ, ಕೆಲವ್ರಿಗೆ ದುಡ್ಡು ಮುಟ್ಟ್ಯಾವ, ಕೆಲವ್ರಿಗೆ ದುಡ್ಡು ಮುಟ್ಟಿಲ್ಲ, ಕೆಲವರಿಗೆ ಪರಿಹಾರ ಸಿಕ್ಕದ, ಕೆಲವರಿಗೆ ಪರಿಹಾರ ಸಿಕ್ಕಿಲ್ಲ, ಇನ್ನು ಕೆಲವರಿಗೆ ಪರ್ಯಾಯ ಭೂಮಿ ಕೊಟ್ಟಾರ, ಪರ್ಯಾಯ ಭೂಮಿ ಇನ್ನು ಕೆಲವರಿಗೆ ಸಿಕ್ಕ ಇಲ್ಲ. ಹೀಗೆ ಅನೇಕ ಅತಂತ್ರ ಸ್ಥಿತಿಗಳು ಈ ಯೋಜನೆಗಳಡಿಯಲ್ಲಿ ಇನ್ನೂ ಜೀವಂತವಾಗಿದ್ದಾವೆ. ಆ ಅತಂತ್ರ ಸ್ಥಿತಿಯನ್ನು ಅನುಭವಿಸ್ತಾ ಇರುವಂತಹ ರೈತರ ಗೋಳು ದೇವರೇ ಬಲ್ಲ. ಅವರಲ್ಲಿ ಬಿತ್ತಬೇಕೋ ಬಿತ್ತಬಾರ್ದು, ಮನೆ ಕಟ್ಟಬೇಕೋ ಕಟ್ಟಬಾರ್ದು, ದುಡ್ಡು ಇದ್ರೂ ಕೂಡ ಮನೆ ಕಟ್ಟಬೇಕೋ ಕಟ್ಟಬಾರ್ದು ಅನ್ನೋ ಗೊಂದಲದಲ್ಲಿ ಸಾವಿರಾರು ಜನ ರೈತರು ಇನ್ನೂ ಕೂಡ ದ್ವಂದ್ವದಲ್ಲಿ ಬಳಲ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದ್ರೆ ಈ ಯೋಜನೆಯನ್ನ ಒಂದೆರಡು ವರ್ಷಗಳಲ್ಲಿ ಪೂರ್ಣಗೊಳಿಸಿದ್ರು ಅಂತಂದ್ರೆ ನಿಜವಾಗಲೂ ಎಲ್ಲ ಸಮಸ್ಯೆಗಳಿಗೆ ಒಂದು ದೊಡ್ಡ ಪರಿಹಾರ ಸಿಕ್ಕಂಗಾಗತ್ತೆ. ಉತ್ತರ ಕರ್ನಾಟಕದ ಪ್ರತ್ಯೇಕವಾದ ಕೂಗಿದೆ, ಅದಕ್ಕೂ ಕೂಡ ಒಂದು ತೆರೆ ಬಿದ್ದಂಗಾಗತ್ತೆ. ಅದಕ್ಕಾಗಿ ಸರ್ಕಾರ ಈ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಆದಷ್ಟು ಬೇಗನೆ ಇದನ್ನ ಸರಿಪಡಿಸಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ. ನಮ್ಮ ಎಸ್.ಆರ್. ಪಾಟೀಲ್ ಆ ರಾಜ್ಯದ ಬಜೆಟ್ಗಿಂತಲೂ ಕರ್ನಾಟಕ ರಾಜ್ಯದ ಬಜೆಟ್ ಬಹಳ ಹೆಚ್ಚದ, ಸಾಕಷ್ಟು ಪ್ರಮಾಣದಲ್ಲಿ ಬಜೆಟ್ ಹೆಚ್ಚದ. ಆದ್ರೆ ಬಜೆಟ್ ಹೆಚ್ಚಿದ್ರೆ ಸಾಲದು, ಇಚ್ಛಾಶಕ್ತಿ ಬೇಕು. ಇಚ್ಛಾಶಕ್ತಿ ಇತ್ತು ಅಂದ್ರೆ ಮಾಡ್ಲಿಕ್ಕೆ ಏನು ಕೊರತೆ ಆಗಂಗಿಲ್ಲ. ಬಜೆಟ್ ಕಡಿಮೆ ಇದ್ದವರು ನಮಗಿಂತಲೂ ಹೆಚ್ಚಿನ ಬಜೆಟ್ಟಿನ ಯೋಜನೆಯನ್ನ, ರೈತ ಪರವಾದ ಯೋಜನೆಯನ್ನ ಮೂರೇ ಮೂರು ವರ್ಷಗಳಲ್ಲಿ ಪೂರ್ಣಗೊಳಿಸ್ತಾರ. ಮತ್ತು ಅವ್ರಿಗಿಂತಲೂ ಎಷ್ಟೋ ಪಟ್ಟು ಹೆಚ್ಚಿನ ಬಜೆಟ್ ಹೊಂದಿರುವಂತ ಕರ್ನಾಟಕ ಸರ್ಕಾರ 60 ವರ್ಷ ಆದ್ರೂ ಆ ಯೋಜನೆಯನ್ನು ಪೂರ್ಣಗೊಳಿಸ್ತಾ ಇಲ್ಲ ಅಂದ್ರೆ ಕಾರಣ ಇಚ್ಛಾಶಕ್ತಿಯ ಕೊರತೆ.
ಇಚ್ಛಾಶಕ್ತಿಯ ಕೊರತೆ. ಇನ್ನು ಮುಂದೆ ಆ ರೀತಿ ಆಗಬಾರ್ದು. ಅದಾಗ ಆಗಬಾರ್ದು ಅಂದ್ರೆ ಸರ್ಕಾರ ತಕ್ಷಣ ಇದನ್ನ ಗಮನದಲ್ಲಿ ತೆಗೆದುಕೊಂಡು ಬಂದು ಇದಕ್ಕೆ ಚಾಲನೆಯನ್ನು ಕೊಡಬೇಕು ಅನ್ನುವಂತಹ ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಏನು ಈ ಭಾಗದ ಎಲ್ಲ ರೈತರು ಮುಖಂಡರು, ಪಕ್ಷಾತೀತವಾಗಿ ರಾಜಕೀಯ ಮುಖಂಡರೆಲ್ಲ ಸೇರಿಕೊಂಡು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ಶ್ಲಾಘನೀಯ ಮತ್ತು ಅಭಿನಂದನೀಯವಾಗಿರುವಂತಹ ಸಂಗತಿ. ನಮ್ಮ ಭಾಗದ ಮುಖಂಡರು ಕೇವಲ ತಮ್ಮ ಸಲುವಾಗಿ ಮಾತ್ರ ಅಲ್ಲ, ನಮ್ಮ ಭಾಗದ ರೈತರ ಸಲುವಾಗಿಯೂ ಕೂಡ ವಿಚಾರ ಮಾಡ್ತಾರೆ ಅನ್ನೋದಕ್ಕೆ ಈ ಹೋರಾಟವನ್ನ ಪ್ರಾರಂಭ ಮಾಡಿರೋದೇ ಒಂದು ಪ್ರತ್ಯಕ್ಷ ಉದಾಹರಣೆ.